ದುಶ್ಚಟಗಳು. ಸೊ ಈ ದುಶ್ಚಟಗಳನ್ನು ಒಂದು ಸಾರಿ ಏನಾದರೂ ಯಾವುದೇ ಒಬ್ಬ ಮನುಷ್ಯ ಅದಕ್ಕೆ ಅವಲಂಬಿತ ಆಗಿಬಿಟ್ರೆ, ಹವ್ಯಾಸವನ್ನು ಬೆಳೆಸ್ಕೊಬಿಟ್ರೆ ಅದರಿಂದ ದೂರ ಬರೋದು ಕಷ್ಟ ಆಗುತ್ತೆ. ಯಾಕೆಂದರೆ ಅವುಗಳ ಪಾತ್ರ ಆ ಥರ ಇರ್ತದೆ. ಈ ದುಶ್ಚಟಕ್ಕೆ ಬರ್ತಕ್ಕಂಥ ಡ್ರಗ್ಸ್ಗಳಿರ್ಬೋದು, ಕುಡಿತಾ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಅವ್ರು ಒಂದು ಸಾರಿ ಅಭ್ಯಾಸ ಮಾಡಿಕೊಂಡ್ರೆ ಅದನ್ನು ಬಿಡೋದು ಭಾಳ ಕಷ್ಟ. ಇಂಥ ಇದಕ್ಕೆ ಅಡಿಕ್ಷನ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಈ ಥರ ಅಡಿಕ್ಟ್ ಆಗಿಬಿಟ್ರೆ ಅಡಿಕ್ಟ್ ಆದಂಥ ಜನಗಳ ಮೇಲೆ ಆರೋಗ್ಯ ಮೇಲೆ ದುಷ್ಪರಿಣಾಮ ಭಾಳಷ್ಟು ಆಗ್ತವೆ. ಅವರು ಆ ಚಟದಿಂದ ದೂರ ಇರೋಕ್ಕಾಗೋದಿಲ್ಲ. ಅದರಿಂದ ಈಗ ಸ್ಮೋಕಿಂಗ್ ಅನ್ನೋದನ್ನು ಜಾಸ್ತಿ ಎಷ್ಟು ತೊಗೊಳ್ತಾರೆ ಅವರೆಲ್ಲ ಕ್ಯಾನ್ಸರ್ ಬಂದ್ಬಿಡುತ್ತೆ. ಕುಡಿತ ಜಾಸ್ತಿ ಆದವ್ರಿಗೆ ಲಿವರ್ ಸಿರೋಸಿಸು ಎಲ್ಲ ಒಂದಕ್ಕೆಲ್ಲ ಒಂದು ಬೇಕಾದಷ್ಟು ಇದಾಗುತ್ತೆ. ಹೀಗೆ ಕೆಲವು ಡ್ರಗ್ಸ್ಗಳು ತಗೊತಾರೆ. ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಭಾಳಷ್ಟು ಈ ಡ್ರಗ್ಸ್ ತಗೊಳ್ತಕ್ಕಂಥ ಚಟ ಇದೆ. ಸೊ ಇವುಗಳನ್ನೆಲ್ಲ ಇತ್ತೀಚೆಗೆ ಜಾಸ್ತಿ ಆಗೋದ್ರಿಂದ ಇಂಥದ್ರಲ್ಲಿ ಈ ಒಂದು ಯಾರು ಚಟ ಇದೆ ಆ ಚಟಗಳನ್ನು ಬಿಡಿಸ್ತಕ್ಕಂಥ ಕೇಂದ್ರಗಳು ಕೆಲವು ಇದ್ದಾವೆ. ಅಂಥದ್ರಲ್ಲಿ ಬಸವ ಕೇಂದ್ರ ಒಂದು Mysuru ಲ್ಲಿದೆ. ಅದು ಒಳ್ಳೆಯ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಅಂತ ತಿಳಿದಿದ್ದೀನಿ. ಸಾಕಷ್ಟು ಸಾವಿರಾರು ಜನ ಈಗಾಗಲೇ ಚಿಕಿತ್ಸೆ ಚಿಕಿತ್ಸೆ ಪಡೆದು ಈಗಾಗಲೇ ಅವರು ಈಗ ಒಂದು ನಾಲ್ಕೈದು ವರ್ಷದಲ್ಲೇ ನಾಲ್ಕೈದು ಕೇಂದ್ರಗಳು ತೆಗೆದಿದ್ದೇವೆ ಅಂತ ನನಗೆ ಗೊತ್ತಾಗಿದೆ. ಇದು ಒಂದು ಒಳ್ಳೆಯ ಕೇಂದ್ರವಾಗಿದೆ, ಒಳ್ಳೆಯ ಸೇವೆ ಮಾಡ್ತಾಯಿದೆ. ಸೊ ಇಂಥ ಕೇಂದ್ರಗಳು ಸಾಕಷ್ಟು ಬರಲಿ, ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತೇನೆ.